ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಪುರಾಣಗಳು ಪುರಾತನ ಹಿಂದೂ ಧರ್ಮದ ಒಂದು ಸಾಹಿತ್ಯ ಪ್ರಕಾರ. ಇವು ವೇದಗಳಲ್ಲಿ ವರ್ಣಿಸಲಾದ ರಹಸ್ಯ ಅರ್ಥಗಳನ್ನು ವಿವರವಾಗಿ ಬೋಧಿಸುವ ಗ್ರಂಥಗಳು. ಪುರಾಣಗಳಲ್ಲಿ ಮಹಾಪುರಾಣ ಮತ್ತು ಉಪಪುರಾಣ ಅಂತ ಎರಡು ಭೇದಗಳಿವೆ. ಪುರಾಣಗಳನ್ನು ಅನೇಕ ಋಷಿಮುನಿಗಳು, ಮಹರ್ಷಿಗಳು ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಸಮಯದಲ್ಲಿ ರಚಿಸಿದರು ಅಂತ ಹೇಳ್ತಾರೆ. ಬನ್ನಿ, ಹಿಂದೂ ಧರ್ಮದ ಪ್ರಕಾರ ಎಷ್ಟು ಪುರಾಣಗಳು ಇದೆ ಮತ್ತು ಅದರ ಮಹತ್ವಗಳೇನು ಎನ್ನುವ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲನೆಯದಾಗಿ ಮತ್ಸ್ಯ ಪುರಾಣ. ವಿಷ್ಣುವಿನ ಕಾಶಿ ಕ್ಷೇತ್ರದ ವೈಭವ ಮತ್ತು ಮತ್ಸ್ಯ ಅವತಾರದಲ್ಲಿ ಧರ್ಮದ ಮಾರ್ಗಗಳ ವಿವರಣೆಯನ್ನ ಈ ಪುರಾಣದಲ್ಲಿ ಹೇಳಲಾಗಿದೆ. ಈ ಪುರಾಣವು ಸುಮಾರು ಹದಿನೈದು ಸಾವಿರ ಶ್ಲೋಕಗಳಿಂದ ಕೂಡಿದೆ. ಎರಡನೆಯದಾಗಿ ಕೂರ್ಮ ಪುರಾಣ. ಖಗೋಳಶಾಸ್ತ್ರ ಮತ್ತು ಕೂರ್ಮ ಅವತಾರದಲ್ಲಿನ ದೇವಾಲಯಗಳ ವೈಶಿಷ್ಟ್ಯಗಳನ್ನು ಈ ಪುರಾಣದಲ್ಲಿ ತಿಳಿಸಲಾಗಿದೆ. ಇದರಲ್ಲಿ ಸುಮಾರು ಹದಿನೇಳು ಸಾವಿರ ಶ್ಲೋಕಗಳು ಇವೆ. ಮುಂದಿನ ಪುರಾಣ ವಾಮನ ಪುರಾಣ. ಶಿವ ಮತ್ತು ಪಾರ್ವತಿಯರ ವಿವಾಹ, ಗಣೇಶ ಮತ್ತು ಕಾರ್ತಿಕೇಯರ ಜನನ ಮತ್ತು ಋತುಮಾನಗಳ ವಿವರಣೆಗಳನ್ನು ಈ ಪುರಾಣದಲ್ಲಿ ತಿಳಿಸಲಾಗಿದೆ. ಇದರಲ್ಲಿ ಸುಮಾರು ಹತ್ತು ಸಾವಿರ ಶ್ಲೋಕಗಳು ಇವೆ. ವರಾಹ ಪುರಾಣ. ವರಾಹ ರೂಪದಲ್ಲಿರುವ ಭೂದೇವಿಯ ವಿಶೇಷ ಲಕ್ಷಣಗಳು, ಆಚರಣೆಗಳು ಮತ್ತು ಪೂಜಾ ಸ್ಥಳಗಳನ್ನು ಈ ಪುರಾಣದಲ್ಲಿ ತಿಳಿಸಲಾಗಿದೆ. ಈ ಪುರಾಣದಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿವೆ. ಮುಂದಿನ ಪುರಾಣ ಗರುಡ ಪುರಾಣ. ಜನನ ಮತ್ತು ಮರಣಗಳ ರಹಸ್ಯಗಳು, ಪಾಪಗಳಿಗೆ ಶಿಕ್ಷೆ ಮತ್ತು ಆತ್ಮ ಸಾಕ್ಷಾತ್ಕಾರದ ಮಾರ್ಗದ ಬಗ್ಗೆ, ಸತ್ತ ಮೇಲೆ ಜೀವಾತ್ಮನಿಗೆದಗುವ ಗತಿ, ಕರ್ಮ, ಪುನರ್ಜನ್ಮ, ಮೋಕ್ಷ ಇತ್ಯಾದಿ ವಿವಿಧ ವಿಷಯಗಳ ಬಗ್ಗೆ ಇದರಲ್ಲಿ ವಿವರಿಸಲಾಗಿದೆ. ವಾಯುಪುರಾಣ. ವಾಯುದೇವರ ಮೂಲಕ ಶಿವಧರ್ಮ, ಭೂಮಿ ಮತ್ತು ಸೌರವ್ಯೂಹದ ಬಗ್ಗೆ ವಿವರಿಸಲಾಗಿದೆ. ಇದರಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿವೆ. ನಾರದ ಪುರಾಣ. ನಾರದರು ವೇದಗಳು ಮತ್ತು ಪುಣ್ಯಕ್ಷೇತ್ರಗಳ ಯೋಗ್ಯತೆಯನ್ನು ವಿವರಿಸುವ ಪುರಾಣ ಈ ನಾರದ ಪುರಾಣ. ಈ ಪುರಾಣದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಶ್ಲೋಕಗಳಿವೆ. ಸ್ಕಂದ ಪುರಾಣ. ಸ್ಕಂದ ಹೇಳಿದ ಈ ಪುರಾಣವು ಕಾಶಿ, ಕೇದಾರ ಮತ್ತು ಪುಣ್ಯಕ್ಷೇತ್ರಗಳ ಶ್ರೇಷ್ಠತೆಯ ಬಗ್ಗೆ ಇದರಲ್ಲಿ ತಿಳಿಸಲಾಗಿದೆ. ಸುಮಾರು ಎಂಬತ್ತೊಂದು ಸಾವಿರದ ಎಂಟುನೂರಕ್ಕೂ ಹೆಚ್ಚಿನ ಶ್ಲೋಕಗಳು ಈ ಪುರಾಣದಲ್ಲಿವೆ. ವಿಷ್ಣು ಪುರಾಣ. ಪರಾಶರ ಮಹರ್ಷಿಗಳ ಸಲಹೆ, ಅವತಾರ ಕಥೆಗಳು, ಧ್ರುವ ಮತ್ತು ಪ್ರಹ್ಲಾದನ ಇತಿಹಾಸ ಈ ಎಲ್ಲವನ್ನ ಈ ವಿಷ್ಣು ಪುರಾಣದಲ್ಲಿ ತಿಳಿಸಲಾಗಿದೆ. ಇದರಲ್ಲಿ ಸುಮಾರು ಇಪ್ಪತ್ತ್ಮೂರು ಸಾವಿರ ಶ್ಲೋಕಗಳಿವೆ. ಭಾಗವತ ಪುರಾಣ. ಪರೀಕ್ಷಿತನಿಗೆ ಶುಕ ಮಹರ್ಷಿ ಹೇಳಿದ ಕೃಷ್ಣಲೀಲೆಯ ಬಗ್ಗೆ ಇದರಲ್ಲಿ ವಿವರಿಸಲಾಗಿದೆ. ಇದರಲ್ಲಿ ಸುಮಾರು ಹದಿನೆಂಟು ಸಾವಿರ ಶ್ಲೋಕಗಳು ಇವೆ. ಅಗ್ನಿಪುರಾಣ. ಅಗ್ನಿದೇವನಿಂದ ವ್ಯಾಕರಣ, ಔಷಧ ಮತ್ತು ಜ್ಯೋತಿಷದ ರಹಸ್ಯಗಳನ್ನು ಈ ಪುರಾಣದಲ್ಲಿ ಹೇಳಲಾಗಿದೆ. ಇದರಲ್ಲಿ ಸುಮಾರು ಹದಿನೈದು ಸಾವಿರದ ನಾನ್ನೂರು ಶ್ಲೋಕಗಳಿಂದ ಕೂಡಿದೆ.
ಬ್ರಹ್ಮಪುರಾಣ. ಬ್ರಹ್ಮದೇವರು ಜಾತಿ ವ್ಯವಸ್ಥೆ, ಸ್ವರ್ಗ ಮತ್ತು ನರಕಗಳ ವಿವರಣೆಗಳನ್ನು ಇದರಲ್ಲಿ ತಿಳಿಸಲಾಗಿದೆ. ಇದರಲ್ಲಿ ಸುಮಾರು ಹದಿನೆಂಟು ಸಾವಿರ ಶ್ಲೋಕಗಳು ಇವೆ. ಪದ್ಮಪುರಾಣ. ಗಂಗೆಯ ಮಹಿಮೆ, ಗೀತೆಯ ಸಾರ, ಪದ್ಮಕಥೆಗಳು ಮತ್ತು ದೈನಂದಿನ ಪೂಜಾ ವಿಧಾನಗಳನ್ನು ಇದರಲ್ಲಿ ವಿವರಿಸಲಾಗಿದೆ. ಇದರಲ್ಲಿ ನಲವತ್ತೆಂಟು ಸಾವಿರದ ನಾನ್ನೂರ ಐವತ್ತೆರಡು ಶ್ಲೋಕಗಳು ಇವೆ. ಮಾರ್ಕಂಡೇಯ ಪುರಾಣ. ದೇವಿಯ ಶ್ರೇಷ್ಠತೆ ಮತ್ತು ಶಿವಕೇಶವನ ಮಹಿಮೆಯನ್ನು ಇದರಲ್ಲಿ ತಿಳಿಸಲಾಗಿದೆ. ಇದರಲ್ಲಿ ಸುಮಾರು ಒಂಬತ್ತು ಸಾವಿರ ಶ್ಲೋಕಗಳು ಇವೆ. ಬ್ರಹ್ಮವೈವರ್ತ ಪುರಾಣ. ಗೋಲೋಕದ ಮಹಿಮೆ, ತುಳಸಿ ಮತ್ತು ಸಾಲಿಗ್ರಾಮದ ವಿಶೇಷ ಲಕ್ಷಣಗಳು ಮತ್ತು ರೋಗಗಳನ್ನು ಗುಣಪಡಿಸುವ ಪದ್ಧತಿಗಳನ್ನು ಈ ಪುರಾಣದಲ್ಲಿ ತಿಳಿಸಿಕೊಡಲಾಗಿದೆ. ಇದರಲ್ಲಿ ಸುಮಾರು ಹದಿನೆಂಟು ಸಾವಿರ ಶ್ಲೋಕಗಳು ಇವೆ. ಲಿಂಗ ಪುರಾಣ. ಲಿಂಗ, ಶಿವಪ್ರತಿಜ್ಞೆ, ಖಗೋಳ ಜ್ಞಾನ ಈ ಎಲ್ಲದರ ಬಗ್ಗೆ ಇದರಲ್ಲಿ ವಿವರಿಸಲಾಗಿದೆ. ಇದರಲ್ಲಿ ಸುಮಾರು ಹನ್ನೊಂದು ಸಾವಿರ ಶ್ಲೋಕಗಳು ಇವೆ. ಬ್ರಹ್ಮಾಂಡ ಪುರಾಣ. ಬ್ರಹ್ಮನಿಂದ ರಾಧಾ ಮತ್ತು ಕೃಷ್ಣನ ಕಥೆಗಳು ಮತ್ತು ಲಲಿತೆಯ ಸ್ತುತಿ ಈ ಎಲ್ಲವನ್ನ ಇದರಲ್ಲಿ ವಿವರಿಸಲಾಗಿದೆ. ಈ ಪುರಾಣದಲ್ಲಿ ಸುಮಾರು ಹನ್ನೆರಡು ಸಾವಿರದ ಇನ್ನೂರು ಶ್ಲೋಕಗಳು ಇವೆ. ಕೊನೆಯದಾಗಿ ಭವಿಷ್ಯ ಪುರಾಣ. ಈ ಪುರಾಣದಲ್ಲಿ ಭವಿಷ್ಯದ ಘಟನೆಗಳು, ಸೂರ್ಯ ಮತ್ತು ಅಗ್ನಿ ಪೂಜೆ ಆಚರಣೆಗಳು ಎಲ್ಲದರ ಬಗ್ಗೆ ಇದರಲ್ಲಿ ಹೇಳಲಾಗಿದೆ. ಈ ಪುರಾಣದಲ್ಲಿ ಸುಮಾರು ಹದಿನಾಲ್ಕು ಸಾವಿರದ ಐದುನೂರು ಶ್ಲೋಕಗಳಿಂದ ಕೂಡಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಾವು ಪುರಾಣಗಳು ಯಾವುವು ಮತ್ತು ಆ ಪುರಾಣಗಳ ಬಗ್ಗೆ ತಿಳಿದುಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಂತೆ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್.